ನಮ್ಮ ಅಶೋಕ್ ಮನಗೂಳಿಯವರು ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು, ಎಷ್ಟೋ ಲಕ್ಷದ ಗಟ್ಟುಗಳನ್ನ ನಮ್ಮ ಊರೊಳಗೆ ಹಾಕ್ಸ್ಯಾರ. ನಾನು ಅಶೋಕ ಮನಗೂಳಿ ಅವ್ರನ್ನ ಯಾಕೆ ಮೆಚ್ತೀನಿ ಅಂದ್ರೆ, ಇವತ್ತಿನ ರಾಜಕಾರಣಿ ಒಳಗ ಅಶೋಕ್ ಮನಗೂಳಿ ಅಂತ ರಾಜಕಾರಣಿ ಇನ್ನೊಬ್ಬ ಇಲ್ಲ ಅಂತ ನಾ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ಪ್ರತಿನಿತ್ಯನೂ ಕೂಡ ಒಂದು ಹಳ್ಳಿ ಒಳಗ ಒಂದು ಕೋಟಿ ರೂಪಾಯಿ ಕಾರ್ಯಕ್ಕ ಯೋಜನೆಯನ್ನ ಅವ್ರು ಚಾಲನೆ ಮಾಡೋದನ್ನ ನೋಡಿದ್ರ ನಿಜವಾಗಿ ಇಷ್ಟು ಕೆಲಸ ಮೊದಲಿಂದನೇ ಯಾರು ಶಾಸಕ ಮಾಡಿ ಬಂದಿ ಮಾಡಿದ್ದ ಅಂದ್ರೆ ಇವತ್ತು ಸುರಗಳ್ಳಿ ಸಿಂಗಾಪುರ ಆಗ್ತಿತ್ತು, ಇವತ್ತು ಸಿಂದಗಿ ಸಿಂಗಾಪುರ ಆಗ್ತಿತ್ತು. ಅಂದ್ರೆ ಅಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮೊದಲಿಂದನೇ ನಾವೆಲ್ಲ ನೋಡ್ಕೊತ ಮಾಡ್ಕೊತ ಬಂದಿದ್ವಿ ಅಂದ್ರೆ ಬಹಳ ಕೆಲಸಗಳನ್ನ ಅವರು ತಮ್ಮ ಹೃದಯ ಬಿಚ್ಚಿ ಹೋರಾಟ ಮಾಡಿ, ಯಾಕೆಂದ್ರೆ ಎಲ್ಲ ಶಾಸಕರಿಗೆ ನಾವು ಹತ್ರ ಹೋದ್ರ ದುಡ್ಡಿಲ್ಲ, ಸರ್ಕಾರದ ದುಡ್ಡಿಲ್ಲ ಅಂತಾರ. ಆದ್ರ ಅಶೋಕ್ ಮನಗೂಳಿ ಅವರಿಗೆ ಅಭಿವೃದ್ಧಿ ಮಾಡೋ ಒಂದು ಹಂಬಲಕ್ಕ ದುಡ್ಡು ತಾನಾಗಿ ಹರಿದು ಬರಾಕತ್ತ. ಪ್ರತಿಯೊಂದು ಹಳ್ಳಿ ಒಳಗೂ ಅನೇಕ ಕಾರ್ಯಗಳನ್ನ ಮಾಡೋದ್ರ ಜೊತೆ ಸುರಗಳ್ಳಿ ಒಳಗೆ ಸುಮಾರು ನಾಲ್ಕೈದು ಕೋಟಿ ರೂಪಾಯಿ ಕೆಲಸಗಳನ್ನ ಈ ಸುರಗಳ್ಳಿ ಗ್ರಾಮಕ್ಕೆ ತಂದು, ಇದು ಸುರಗಳ್ಳಿ ನನ್ನ ಗ್ರಾಮ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿದ್. ನಾನು ಮೊನ್ನೆ ಈ ಮಲ್ಲಯ್ಯನ ದ್ವಾರ ಬಾಕ್ಲ ಮಾಡುವುದನ್ನ ನೋಡ ನೋಡಕ್ ಬಂದಿದ್ದೆ ನಾನು. ಹಿಂಗಾಗಿ ಅಂತ ಎಲ್ಲ ಕೆಲಸಗಾರರನ್ನ ಹೊಂದಿರುವಂತ ಈ ತಾಲೂಕು ಬಹಳ ಶ್ರಮಜೀವಿಗಳು. ನಮಗೆಲ್ಲ ಹೆಚ್ಚು ಕಡಿಮೆ ಇವತ್ತು ನಾವೆಷ್ಟು ಚಲೋ ಬಟ್ಟಿ ಹಾಕೊಳಕತ್ತೀವಿ, ಚಲೋ ಒಂದು ಜೀವನವನ್ನ ನಡ್ಸಾಕತ್ತೀವಿ ಅಂದ್ರ ಕ್ಯಾನಲ್ ನೀರ್ ಬಂದಿದ್ದೇ ಪುಣ್ಯ. ಅದಕ್ಕೆ ಆ ಕ್ಯಾನಲ್ ನೀರ್ ತರಬೇಕಾದ್ರೂ ಎಂ ಸಿ ಮನಗೂಳಿ ಅವರು ಬಹಳ ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡಿದ್ರು ಅಂತ ನಮಗೆಲ್ಲ ಕ್ಯಾನಲ್ ಬೇಗ ಬಂತು. ನಾವೆಲ್ಲ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಕ್ಯಾನಲ್ ನೀರನ್ನ ಅನುಭವಿಸಿ ಇವತ್ತು ನಾವು ಬಹಳ ಸಮೃದ್ಧಿ ಜೀವನವನ್ನ ನಡ್ಸಾಕತ್ತೀವಿ. ಇದೆಲ್ಲ ಯಾಕೆ ಮೆಲುಕು ಹಾಕುವುದು ಅಂದ್ರೆ ಇವತ್ತೆಲ್ಲ ನಾವು ಇದನ್ನೆಲ್ಲ ಅರ್ಥೈಸ್ಕೋಬೇಕು, ತಿಳ್ಕೋಬೇಕು ಅನ್ನೋ ದೃಷ್ಟಿಕೋನದಿಂದ ಅನ್ನೋ ಮಾತು. ಹುಳ ಅಂದ್ರೆ ಚಟಗಳು. ಆ ರೀತಿ ಒಳಗ ಅವೆಲ್ಲ ದೂರ ಆಗಬೇಕು. ನಮ್ಮ ಹಳ್ಳಿ ಒಳಗ ಪ್ರಬುದ್ಧ ಅತ್ಯಂತ ಬಲಿಷ್ಠ ಯೋಧರು ತಯಾರಾಗಬೇಕು, ಯುವಕರು ತಯಾರಾಗಬೇಕು ಅನ್ನೋ ನಿಟ್ಟಿನೊಳಗ ಗ್ರಾಮದ ಹಿರಿಯರು ಜಾತ್ರೆಯನ್ನ ಬರೇ ಬೆಂಡು ಬತಾಸಿನ ಜಾತ್ರೆ ಮಾಡೋದು ಬೇಡ, ಮನಸ್ಸನ್ನ ಅತ್ಯಂತ ನಾವೆಲ್ಲ ಪ್ರಭಾವಿತವಾಗಿ ಕೂಡೋಣ, ಜಾತಿ ಮತಗಳನ್ನ ಮರೆತು ಕೂಡೋಣ, ಸಹಬಾಳ್ವೆಯನ್ನ ಮಾಡೋಣ ಅನ್ನೋ ದೃಷ್ಟಿಕೋನದಿಂದ ಪ್ರತಿ ವರ್ಷನೂ ಕೂಡ ನಾನು ಈಗ ದೇವಸ್ಥಾನದೊಳಗೆ ಹೋಗಿ ಹಿಂಗೆ ಹಗ್ಗಿ ಪುಟ್ಟು ಹತ್ರ ಹೋಗಿ ಹಿಂಗೆ ಬಂದೆ. ನಾನು ನೋಡಿದೆ ಇದು ಸುರಗಳ್ಳಿಗೆ ಬಂದೀನೋ ಇಲ್ಲಿ ಯಾವುದೋ ಒಂದು ತಮಿಳ್ನಾಡಿನ ದೇವಸ್ಥಾನಕ್ಕೆ ಬಂದೀನೋ ಅನ್ನೋಂಗಾಯ್ತು. ಯಾಕಂದ್ರೆ ಎಷ್ಟು ಹುರುಪಿನಿಂದ ಮಕ್ಕಳು ಜನ ಸೇರ್ಕೊಂಡು ಷಣ್ಮುಖೇಶ್ವರನ ಧ್ಯಾನ ಮಾಡೋದು, ಅವನ ಭಕ್ತಿಯನ್ನ ಮಾಡೋದು. ನಾನು ಹೆಚ್ಚು ಕಡಿಮೆ ತಮಿಳ್ನಾಡಕ್ಕೆ ಹೋಗಿದ್ದೆ. ನಾನು ಯಾರೋ ಜ್ಯೋತಿಷ್ಯಗಾರ ಹೇಳಿದಾಗ ಷಣ್ಮುಖೇಶ್ವರ ಗುಡಿಗೆ ಹೋಗ್ಬೇಕು ಅಂದಾಗ ನಾನು ಆ ಕಡೆಲ್ಲ ಮುರುಗನ್ ಅಂತಾರೆ, ಷಣ್ಮುಖೇಶ್ವರ ಮುರುಗನ್ ಅಂತಾರೆ ಆ ಕಡೆ ಭಾಳ ಮಂದಿ. ನನ್ನ ಹೆಸರು ಮುರುಗೇಂದ್ರ ಇರೋದ್ರಿಂದ ಎಲ್ಲೋ ಹೋಗಿ ಬರ್ಬೇಕು ಅಂದಾಗ ನಾನು ಸುಮ್ಮನೆ ತಮಿಳ್ನಾಡಕ್ಕೆ ಹೋಗಿದ್ದೆ. ಇಲ್ಲೇ ಸುರಗಡಿಗೆ ಆದದ್ದು ನನಗೆ ಗೊತ್ತೇ ಇದ್ದಿದ್ದಿಲ್ಲ. ಇವತ್ತೇ ನಾನು ಷಣ್ಮುಖೇಶ್ವರ ದೇವಸ್ಥಾನ ಒಳಗೆ ಹೋಗಿ ಗರ್ಭಗುಡಿ ಒಳಗೆ ಹೋಗಿ ಆ ಮೂರ್ತಿಯನ್ನ ನೋಡಿ ಎಷ್ಟು ಆನಂದ ಅನಿಸ್ತು ನನ್ನ ಮನಸ್ಸಿಗೆ ಅಂದ್ರ, ಸಾಕ್ಷಾತ್ ಷಣ್ಮುಖೇಶ್ವರ ಹೆಂಗದಾನ ಗೊತ್ತಿಲ್ಲ, ಆದ್ರೆ ಸುರಗಳ್ಳಿ ಒಳಗ ಗದ್ಗಿ ಒಳಗ ಗದ್ಗಿ ಮೇಲೆ ಏನ್ ಗೊತ್ತದಲ್ಲ ಮೂರ್ತಿ, ಅವನೇ ಅವನಂಗದಾನ ಅಂತ ಅನ್ನುವಂಗ ಅನಿಸ್ತು. ಅಷ್ಟು ಆನಂದ ಅನಿಸ್ತು. ಅಂತ ಷಣ್ಮುಖೇಶ್ವರನನ್ನ ಇಟ್ಕೊಂಡು ಜಾತ್ರೆ ಮಾಡಕತ್ತೀರಿ ಅಂದ್ರ ಪ್ರೇಮದಿಂದ ಅತ್ಯಂತ ಪ್ರಾಮಾಣಿಕತೆಯಿಂದ ಮಾಡ್ರಿ. ಇಲ್ಲಿ ಸೇರಿರುವಂಥವ್ರಿಗೆ ಯಾರಿಗೂ ತೊಂದರೆ ಆಗಬಾರದು. ಯಾಕಂದ್ರ ಸುರಗಳ್ಳಿಯವ್ರು ಅಷ್ಟೇ ಸೇರಿಲ್ಲ, ನೀವು ಭಾಳ ಹಳ್ಳಿಯಿಂದ ನಿಮ್ಮ ಊರ್ ಜಾತ್ರೆ ನೋಡಕ್ ಬೇಲೂರದವ್ರು ಬಂದಾರ. ಅವ್ರಿಗೆಲ್ಲ ಏನ್ ಅನಿಸ್ಬೇಕು ಅಂದ್ರ ಜಾತ್ರೆ ಮಾಡಿದ್ರೆ ಯಾರಂಗ ಮಾಡ್ಬೇಕು ಅಂದ್ರೆ ಸುರಗಳ್ಳಿಯವ್ರಂಗ ಮಾಡ್ಬೇಕು ಅಂತ ಆ ಊರನ್ನವ್ರಿಗೆ ಅನಿಸ್ಬೇಕು. ಹಂಗ ನೀವು ಮಾಡ್ಬೇಕು. ಮೊದಲು ಹೋಗಿ ನಾವು ಊಟ ಮಾಡೋದಲ್ಲ, ಅವ್ ಬಂದು ಬೇಲೂರದವನಿಗೆ ಊಟ ಮಾಡಿಸೋದು, ನಾವು ಹೋಗಿ ಮೊದಲು ನೀರು ಕುಡಿಯೋದಲ್ಲ, ಬೇಲೂರದವನಿಗೆ ನೀರು ಕೊಟ್ಟು ನಾವು ಕುಡಿಯೋದು. ಅಂದ್ರ ಇದನ್ನ ನಾವು ಕಲ್ಚರ್ ಅಂತೀವಿ, ನಾವು ಇದನ್ನ ಸಂಸ್ಕಾರ ಅಂತೀವಿ. ಆ ಸಂಸ್ಕಾರವನ್ನ ರೂಢಿಸಿಕೊಳ್ಳೋ ಸಲುವಾಗಿ ಈ ಎಲ್ಲ ವ್ಯವಸ್ಥೆಯನ್ನ ಮಾಡ್ಯದ. ಆ ನಿಟ್ಟಿನೊಳಗೆ ನೀವೆಲ್ಲರೂ ಸಂಸ್ಕಾರವಂತರಾಗಿ ಅತ್ಯಂತ ಸಂಭ್ರಮದಿಂದ ಷಣ್ಮುಖೇಶ್ವರನ ಜಾತ್ರೆಯನ್ನ ವರ್ಷ ವರ್ಷ ವಿಜೃಂಭಣೆಯಿಂದ ಮಾಡೋದನ್ನ ನಮ್ಮ ಕಾಂತಗೌಡರು ಟೀಮ್ ಬಂದಿತ್ತು, ಕಮಿಟಿಯವರು ಬಂದಿತ್ತು, ನಮ್ಮ ಅಶೋಕ್ ಮನಗೂಳಿಯವರು ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು, ಎಷ್ಟೋ ಲಕ್ಷದ ಗಟ್ಟುಗಳನ್ನ ನಮ್ಮ ಊರೊಳಗೆ ಹಾಕ್ಸ್ಯಾರ. ನಾನು ಅಶೋಕ ಮನಗೂಳಿ ಅವ್ರನ್ನ ಯಾಕೆ ಮೆಚ್ತೀನಿ ಅಂದ್ರೆ, ಇವತ್ತಿನ ರಾಜಕಾರಣಿ ಒಳಗ ಅಶೋಕ್ ಮನಗೂಳಿ ಅಂತ ರಾಜಕಾರಣಿ ಇನ್ನೊಬ್ಬ ಇಲ್ಲ ಅಂತ ನಾ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ಪ್ರತಿನಿತ್ಯನೂ ಕೂಡ ಒಂದು ಹಳ್ಳಿ ಒಳಗ ಒಂದು ಕೋಟಿ ರೂಪಾಯಿ ಕಾರ್ಯಕ್ಕ ಯೋಜನೆಯನ್ನ ಅವ್ರು ಚಾಲನೆ ಮಾಡೋದನ್ನ ನೋಡಿದ್ರ ನಿಜವಾಗಿ ಇಷ್ಟು ಕೆಲಸ ಮೊದಲಿಂದನೇ ಯಾರು ಶಾಸಕ ಮಾಡಿ ಬಂದಿ ಮಾಡಿದ್ದ ಅಂದ್ರೆ ಇವತ್ತು ಸುರಗಳ್ಳಿ ಸಿಂಗಾಪುರ ಆಗ್ತಿತ್ತು, ಇವತ್ತು ಸಿಂದಗಿ ಸಿಂಗಾಪುರ ಆಗ್ತಿತ್ತು. ಅಂದ್ರೆ ಅಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮೊದಲಿಂದನೇ ನಾವೆಲ್ಲ ನೋಡ್ಕೊತ ಮಾಡ್ಕೊತ ಬಂದಿದ್ವಿ ಅಂದ್ರೆ ಬಹಳ ಕೆಲಸಗಳನ್ನ ಅವರು ತಮ್ಮ ಹೃದಯ ಬಿಚ್ಚಿ ಹೋರಾಟ ಮಾಡಿ. ಯಾಕಂದ್ರೆ ಎಲ್ಲ ಶಾಸಕರಿಗೆ ನಾವು ಹತ್ರ ಹೋದ್ರ ದುಡ್ಡಿಲ್ಲ, ಸರ್ಕಾರದ ದುಡ್ಡಿಲ್ಲ ಅಂತಾರ. ಆದ್ರ ಅಶೋಕ್ ಮನಗೂಳಿ ಅವರಿಗೆ ಅಭಿವೃದ್ಧಿ ಮಾಡೋ ಒಂದು ಹಂಬಲಕ್ಕ ದುಡ್ಡು ತಾನಾಗಿ ಹರಿದು ಬರಾಕತ್ತದ. ಪ್ರತಿಯೊಂದು ಹಳ್ಳಿ ಒಳಗೂ ಅನೇಕ ಕಾರ್ಯಗಳನ್ನ ಮಾಡೋದ್ರ ಜೊತೆ ಸುರಗಳ್ಳಿ ಒಳಗೆ ಸುಮಾರು ಎಷ್ಟು ಕೋಟಿ ರೂಪಾಯಿ ಇದು ಅಂತ ನೋಡ್ರಿ, ನಿಮ್ಮ ಹ್ಮ್ ಸುಮಾರು ನಾಲ್ಕೈದು ಕೋಟಿ ರೂಪಾಯಿ ಕೆಲಸಗಳನ್ನ ಈ ಸುರಗಳ್ಳಿ ಗ್ರಾಮಕ್ಕೆ ತಂದು ಇದು ಸುರಗಳ್ಳಿ ನನ್ನ ಗ್ರಾಮ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿದ್. ನಾನು ಮೊನ್ನೆ ಈ ಮಲ್ಲಯ್ಯನ ದ್ವಾರ ಬಾಕ್ಲ ಮಾಡೋದನ್ನ ನೋಡ ನೋಡಕ್ ಬಂದಿದ್ದೆ ನಾನು. ಹಿಂಗಾಗಿ ಅಂತ ಎಲ್ಲ ಕೆಲಸಗಾರರನ್ನ ಹೊಂದಿರುವಂತ ಈ ತಾಲೂಕು ಬಹಳ ಶ್ರಮಜೀವಿಗಳು. ನಮಗೆಲ್ಲ ಹೆಚ್ಚು ಕಡಿಮೆ ಇವತ್ತು ನಾವೆಷ್ಟು ಚಲೋ ಬಟ್ಟಿ ಹಾಕೊಳಕತ್ತೀವಿ, ಚಲೋ ಒಂದು ಜೀವನವನ್ನು ನಡ್ಸಾಕತ್ತೀವಿ ಅಂದ್ರೆ ಕ್ಯಾನಲ್ ನೀರು ಬಂದಿದ್ದೇ ಪುಣ್ಯ. ಅದಕ್ಕೆ ಆ ಕ್ಯಾನಲ್ ನೀರು ತರಬೇಕಾದ್ರೂ ಎಂ ಸಿ ಮನಗೂಳಿಯವರು ಬಹಳ ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡಿದ್ರು ಅಂತ ನಮಗೆಲ್ಲ ಕ್ಯಾನಲ್ ಬೇಗ ಬಂತು. ನಾವೆಲ್ಲ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಕ್ಯಾನಲ್ ನೀರನ್ನು ಅನುಭವಿಸಿ ಇವತ್ತು ನಾವು ಬಹಳ ಸಮೃದ್ಧಿ ಜೀವನವನ್ನು ನಡ್ಸಾಕತ್ತೀವಿ. ಇದೆಲ್ಲ ಯಾಕೆ ಮೆಲುಕು ಹಾಕುವುದು ಅಂದ್ರೆ ಇವತ್ತೆಲ್ಲ ನಾವು ಇದನ್ನೆಲ್ಲ ಅರ್ಥೈಸ್ಕೋಬೇಕು, ತಿಳ್ಕೋಬೇಕು ಅನ್ನೋ ದೃಷ್ಟಿಕೋನದಿಂದ ಅನ್ನೋ ಮಾತನ್ನ ಹೇಳಿ ಷಣ್ಮುಖೇಶ್ವರನ ಆಶೀರ್ವಾದದಿಂದ ನೀವೆಲ್ಲ ವಿದ್ಯಾವಂತರಾಗ್ರಿ, ಬುದ್ಧಿವಂತರಾಗ್ರಿ, ನಾಡು ನುಡಿಯನ್ನ ಕಟ್ಟುವಂತ ವೀರ ಯೋಧರಾಗ್ರಿ ಅಂತ ತುಂಬು ಹೃದಯದಿಂದ ಹರಸಿ ಹಾರೈಸಿ ನಮ್ಮ ಮಾತುಗಳನ್ನು ಪೂರ್ಣಗೊಳಿಸುತ್ತೇವೆ. ಓಂ ಶಾಂತಿ ಶಾಂತಿ.